ಯವ್ವ, ಇದೇನ್ ಸಣ್ಣ ಇದ್ದಂಗೈತೆ, ಕರೇನ ಮನಿ ಬಿಟ್ಟು ಹೊಂಟ್ನಾ ಏನ? ರೀ ಗೌಡ್ರ, ಮನಿ ಬಿಟ್ಟು ಹೋಗ್ಬೇಡ್ರಿ.
ಏ, ಆದ್ರೂ ನನ್ನ ಹೆಂಡತಿ ನನ್ನ ಮೇಲೆ ಜೀವದಾಳ ನೋಡ್, ಹೊಂಟಿದ್ದಕ್ಕ ಬ್ಯಾಸರ ಮಾಡ್ಕೊಂಡ ಓನಲ್ಲ ಅಂತ ಒದ್ರಾಕತ್ತಾಳ. ತೋ ಇವಳ ಅವಳಿಕಿನ್ನ ಗಂಡ ಮನಿ ಬಿಟ್ಟು ಹೊಂಟಾನ, ಈಕಿ ಡ್ಯಾನ್ಸ್ ನೋಡ್ರಿ. ಕರಿಮಣಿ ಮಾಲೀಕ ನಾ ಅಲ್ಲಂತ. ಮತ್ತಿನ್ ಯಾವ ಹುಚ್ಚುಳೆ ಮಗ ಇದ್ದಾನ? ನಿನ್ನ ಅವನ ನಿನ್ನ ಹಡ್ಬಿಟ್ಟಿ ಮಗಳ, ನನ್ನ ಹೊಲ ಮನಿದ ಅಧಿಕ ತಿಂತಿದಿ, ನಮ್ಮಪ್ಪ ಕಟ್ಟಿದ ಮನ್ಯಾಗದಿ, ಮತ್ತ ಕರಿಮಣಿ ಮಾಲೀಕ ಯಾವ ಹುಚ್ಚುಳೆ ಮಗಲಿ? ಯಾವ ಹುಚ್ಚುಳೆ ಮಗ? ನಾ ಮನ್ಯಾಗ ಇರಾಕು ಅಲ್ಲೆ, ನಿನ್ ಕೂಡ ಇರಾಕು ಅಲ್ಲೆ. ನಾ ಇವತ್ತ ಮನಿ ಬಿಟ್ಟು ಹೋಕನಿ, ಇನ್ನು ಹೊಳ್ಳಿ ಬರುದಿಲ್ಲ.
ಅಯ್ಯ ನನ್ನ ಬಾಳೆವ, ಏನ ಮಾಡಕ್ ಹೋಗಿ ಏನ ಆತಲ್ಲ ಯವ್ವ. ನೀವೇನ ಯವ್ವ ಮನಿ ಬಿಟ್ಟು ಹೋಕನಿ, ಹೊಳ್ ಬರಂಗಿಲ್ಲ ಅಂತಾನ. ನನ್ನ ಬಾಳೆವು ಹೆಂಗ ಇವ ಮನಿ ಬಿಟ್ಟು ಹೋದ್ರ? ಆ?
ಹಾಡ್ ಹಾಡ್ಕೊಂತ ತಕ್ಕ ತೈ ಕುಣ್ಯಾಕತ್ತಿದ್ದಿಲ್ಲ, ಅವಾಗ ವಿಚಾರ ಮಾಡ್ಬೇಕಾಗಿತ್ತ. ನಾ ಮಾತ್ರ ಒಂದ್ ನಿಮಿಷ ಇರಂಗಿಲ್ಲ ಮನ್ಯಾಗ, ಹೊಕ್ಕನಿ ಮನಿ ಬಿಟ್ಟ. ಇಷ್ಟು ದೂರ ನಡ್ಕೊಂತ ಬಂದ್ರುನು ತೆಪ್ಪಾತ ಹೋಗ್ಬೇಡ ಮನಿ ಬಿಟ್ಟ ಅನ್ವಲ್ ನೋಡಿಕಿ. ಯಾವ್ರ ಬೋಸಡಿ ಮಗಳಿದ್ದಾಳಿಕಿ. ಕಿಸೆದಾಗ 100 ರೂಪಾಯಿ ಇಲ್ಲ, ಮನಿ ಬಿಟ್ಟರ ಹೊಂಟನಿ ಸಿಟ್ ನೆಳೆದಾಗ ಮುಂದ್ ಹೆಂಗ ಏನ ನಂದ.
ಒದರ್ಲೆ ಹೆಂಗ್ ಮಾಡ್ಲೆ? ಬ್ಯಾಡ ತಡಿ, ಹೋಗ್ಲಿ ಹೊಂಟಾನ. ಏನ್ ತೆಕ್ಕಳ ಏನ ಮಂದಿ ಅಕ್ಕರ ಒಟ್ಟು ತಲ್ಯಾಗ ಬಡಿಲಿ.
ನೋಡ್ತೀಯ ಯಾಕಿನ ಗಂಡ ಮನಿ ಬಿಟ್ಟು ಹೊಂಟಾನ, ತುಗೋ ಹಂಗಾರ ಒಂದ್ 500 ರೂಪಾಯಿ ಖರ್ಚಿಗೆ ಇರ್ಲಿ ಕಿಸೆದಾಗ ಅನ್ವಲ್ ನೋಡು. ನಮ್ಮ ಅಪ್ಪನ ಆಸ್ತಿಗೆ ಈಕಿನ ಹುಟ್ಟಿದ್ದಾಳನ.
ಮನಿ ಬಿಟ್ಟು ಹೋಗೋರ್ ಲಕ್ಷಣ ಇದು. ಆ ಹೋಗಾರ ಸುಮ್ಮನೆ ಹೋಗ್ಬಿಡ್ತಾರ, ಮತ್ ಹೊಳ್ ನಿಂತು ನೋಡ್ತಾನ, ಕರೀತಾಳ ಏನ್ ಮಾಡ್ತಾಳ ಅಂತ. ಮನಿ ಬಿಟ್ಟು ಒಂದ್ ದಿನ ಹೊರಗೆ ಇರೋದು ಕಿಮ್ಮತ್ತಿಲ್ಲ ತನಗ್ ನೋಡಿದ್ರ. ಅದೇನೋ ದೊಡ್ಡ ಯುದ್ಧ ಮಾಡಕ್ ಹೊಂಟಾನ ಅನ್ನರಂಗ ಪೋಸ್ ಕೊಡ್ತಾನ ಪೋಸ್.
ಇವಳು ಅವಳಿಕಿ ಬೋಸಡಿ ಮಗಳು ಹೆಂಗ ನೋಡ್ತಾ ಅವಳ ಗಂಡ ಮನಿ ಬಿಟ್ಟು ಹೋಗುದು. ಒಂದ್ ಈಟ್ರ ಮಕದ ಮೇಲೆ ಬೇಜಾರ್ ಅನ್ನೋದು. ತಡಿ ನಿನಗ್ ಮಾಡ್ತೇನಿ. ಈ ಮನ್ಯಾಗ ಇನ್ನೊಂದ್ ಲಗ್ನ ಮಾಡಿ ಎರಡನೇ ಹೆಂಡತಿ ಕರ್ಕೊಂಡು ಬಂದ್ ಈ ಮನ್ಯಾಗಿದ್ದ ಬಾಳೆ ಮಾಡ್ಲಿಲ್ಲ, ನಾನು ದೊಡ್ಡ ಗೌಡಪ್ಪನ ಮಗನ ಅಲ್ಲ.
ಮಾತಿಗೊಮ್ಮೆ ಇದೊಂದ್ ಮೀಸಿ ತಿರ್ಕೊಂತ ನೋಡ. ಹಾ, ಅಂತೆಲ್ಲ ಅದೊಂದ್ ಮೀಸಿ ಬಿಟ್ಟು ಏನೇನು ಇಲ್ಲ.
ಲೇ ನಿನ್ನ ಅವನ ಹಡ್ಬಿಟ್ಟಿ ಮಗಳ, ಇನ್ನೊಂದ್ ಮದುವೆ ಮಾಡ್ಕೊಂಡ್ ಬರ್ತೇನಿ. ಈ ಮನ್ಯಾಗ ನಿನಗೊಂದ್ ಸೌತಿ ತಂದ್ ಇಡ್ಲಿಲ್ಲ, ನಾನು ನಿನ್ನ ಗಂಡನ ಅಲ್ಲ ನೋಡ್ಬೇಕಾರ.
ಅಯ್ಯ ನನ್ನ ರಾಜ, ಎಷ್ಟು ಚಲೋ ಗಂಡದಿ ಅಯ್ಯಪ್ಪ. ಪಾಪ ಹೆಂಡತಿಗೆ ಬಾ ಕೆಲಸ ಆಕೈತಂತ ಹೇಳಿ ಸೌತಿ ತರಾಕೊಂಟಾನ. ತಗೊಂಡ್ ಬಾ, ನನಗೂ ಒಂದಿಟ್ಟು ಆರಾಮನ್ನದ್ ಸಿಗತತಿ.
ಎಲ್ಲ ಇವಳ ಅವಳ ಇವ್ರಪ್ಪಿದ್ನಲ್ಲ ಊರ್ಗೆ ಮಿಕ್ಕಿದ ಬಂಡ ನನ್ನ ಮಗವ, ಅವನ ಮಗಳ ಮತ್ತ ಊರಿಗೆ ಮಿಕ್ಕಿದಕ್ಕೆ ಅದಾಳಕಿ. ಜಗತ್ನ್ಯಾಗ ಸೌತಿ ಬೇಕನ್ನಕಿ ಈಕಿ ಒಬ್ಬಾಕೆ ಇದ್ದ ನೋಡ್ರಿ, ಮತ್ ಯಾರು ಸಿಗಂಗಿಲ್ಲ ಹುಡ್ಕಿದ್ರ. ಆ ತಡಿಲೆ ನಿನ್ನ ಅವನ ನಿನ್ನ ಆ ಸೌತಿ ರುಚಿ ಬರಬ್ಬರಿ ತೋರಿಸ್ತಾನ ನಿನಗ.
ಒಂದ್ ದಿನ ನಿಂದ ಕುಡ್ದಿದ್ದ ಅವತಾರ ನೋಡಿದ್ಲು, ಅತ್ತಾಗ ಇತ್ತಾಗ ಬಿದ್ದು ಎದ್ದು ಬರುದು. ಮರನೇ ದಿನ ಇದ್ರನ ಕೀ ಮನ್ಯಾಗ ಸತ್ನ್ಯೋ ಬಿದ್ನ್ಯೋ ಅಂತ ಅಡ್ರೆಸ್ ಇಲ್ದಂಗ ಓಡೋಕಾಳ.
ಲೇ ಲೇ, ನಿನ್ನಂಗ ಯಾರು ಇರೋದಿಲ್ಲ ಜಗತ್ನ್ಯಾಗ. ಮನಸ್ಸು ನೋಡಿ ಪ್ರೀತಿ ಮಾಡೋರು ಇರ್ತಾರ.
ಪ್ರೀತಿ ಪ್ರೇಮ ಹಾಳ ಲೊಟ್ಟಿನಿಂದ. ಅದೇನ ಅಂದ್ರಂತ, ಮಾತು ಮನಾರು ಕೈ ಸುಮಾರ ಹಂಗಾದಿತ್ತು ಬಾಳೆವು. ದೌಡ್ ಹೋಗು, ಸೌತಿ ತಗೊಂಬಾ ಹುಡ್ಕ್ಯಾಡಿ.
ಲೇ ಲೇ, ಇನ್ಯಾಡ್ದಿಂದ ನಿನ್ನ ಸೌತಿ ತರ್ಲಿಲ್ಲ ಹ, ನಾ ನಮ್ಮ ಅಪ್ಪನ ಮಗನ ಅಲ್ಲ.
ಸಾಕ್ ಸಾಕ್ಪ ಗೌಡಪ್ಪ, ಶೆಡ್ ಕಟ್ಟದಿದ್ದ ಮತ್ತ ಎಲ್ಲರ ಬಡ್ಕೊಂಡಿ. ಹೋಗ ಕರ್ಕೊಂಡ್ ಬರೋಗ, ಎಂತಕ್ ಸಿಗ್ತಾಳ ನೋಡ್ರ ನೋಡ್ತೇನ್ ನಾನು.
ತರುದು ತರ್ತೇನಿ, ನಿನಕ್ಕಿಂತ ಗಟ್ಟುಳು ಗದಿಗೆ ಉನ್ನ ತರ್ತೇನಿ. ನಿನ್ನ ಒಂದ ಹಾರ್ಕಿಗೆ ಎತ್ತಿ ಹೊರಗ್ ಒಗದಿರ್ಬೇಕಕಿ.
ಆ, ನನ್ ಒಗಿತೀರೋ ಏನ್ ನಿನ್ನ ಅಕಿನ ಎತ್ತಿ ಹೊರಗ್ ಒಗಿತೇನೋ ಅದನ್ನ ವಿಚಾರ ಮಾಡ. ಹೋಗ್ ಹೋಗ್ ಶಾಣೆ ಅದಿ, ಮೊದಲ ತಗೊಂಡ್ ಬಾ, ಆಮೇಲೆ ಹೇಳುವಂತಿ. ಬಾಯ್ ಬಡಾಯಿ ಮುಕ್ಕುಳ್ಳೊಡಾಯಿ.
ದೊಡ್ಡ ದೊಡ್ಡ ಮಾತಾಡಿ ಹೊಂಟೇನಿ, ಎಲ್ಲಿಂದ ಎರಡನೇ ಹೆಂಡತಿ ತರ್ಲಿ? ಎಲ್ಲರ ಒಂದ್ ಕನ್ಯೆ ಐತೇನ್ರಿ ನನಗ? ನನ್ನ ಹೆಂಡತಿಗ್ ಬರಬ್ಬರಿ ಬುದ್ಧಿ ಕಲಿಸ್ಬೇಕ್ರಿ ಈಕಿ ಅಂತ ಕೇದ್ರ ಒಟ್ಟು ಹೇಳ್ರಿಪ್ಪ, ಪುಣ್ಯ ಬರ್ತತಿ.
ಹೋದ್ನನ? ಹಾ ಹೋದ್ನಾಳ. ಇವಂಗ ಯಾರಿದ್ದಾರ ಕನ್ನೆ ಕೊಡಾಕ? ಶೇರೆದ ಅಂಗಡಿಗೆ ಹೊಕ್ಕನ, ಯಾವನಾರ ಕೂಡ್ತಾನ ಕುಡಿಸ್ತಾನ. ಎಲ್ಲಿಗೆ ಬಂತ್ ಸಂಗಯ್ಯ ಅಂದ್ರ ಅಲ್ಲಿಗೆ ಬಂತಂತ, ಮತ್ತ ಮನಿಗೆ ಬರಾಕ ಬೇಕ. ಹುಡುಗರು ಬರೋ ಹೊತ್ತಾತ ಮನಿಗ್ ಹೊಕ್ಕನಿ. ಇವಂದಿರದ ಹಾಳ್ ಹೊಟ್ಟಿ ದಿನಾ ಒಂದಕ್ಕೂ. ಏನಾರ ಯಾಕಾಗ್ಲಿ ಮನಿ ಗಂಡ ಮನ್ಯಾಗಿರ್ಬೇಕ. ಇದೇನ ಅಯ್ಯವ್ವ, ಯಾವಕಿನ ಬಿಂಜಾಲಿನ ಕರ್ಕೊಂಡು ಬಂದಾನ. ಈಕಿನ್ ನೋಡ ಅಯ್ಯವ್ವ, ಬಗಲ್ ಬಂಡಿ ಅಂಗಿ ಹಾಕೊಂಡು ಅದು ಬಿಳೆಯದು ಸತ್ಯಣ ಎದ್ದು ಬಂದಂಗದಾಳ.
ನೋಡಲ್ಲದಾಳ್ ನನ್ನ ಹೆಂಡತಿ. ಆಕಿ ಮುಂದೆ ಏನ್ ಮಾಡ್ತೀಯೋ ಏನಿಲ್ಲೋ ಗೊತ್ತಿಲ್ಲ, ಆಕಿ ಮಾತ್ರ ತಪ್ಪಾಗೈತಂತ ನನ್ನ ಕಾಲ್ ಹಿಡಿಬೇಕ.
ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ನೀವು ಕೊಡೋ 1000 ರೂಪಾಯಿಕ 5000 ರೂಪಾಯಿ ಕೆಲಸ ಮಾಡಿಕೊಡ್ತೇನೆ ನಾನು. ನೋಡಯ್ಯವ್ವ, ಇದನ್ನ ಕುಡಕ್ ಮೂಳಿನ ಹೆಂಗ್ ಹಿಡ್ಕೊಂಡ ನೋಡಕಿನ. ಥೂ ಹೋಗ್ರಿ ಗೌಡ್ರೆ, ಈಕಿನೂ ಬಗ್ಬಂಡಿ ಹಗರಿಲ್ ಬಿಡ ಬಗ್ಗು.
ಆಕಿ ಯಾಕ ನಮ್ ಸುತ್ತು ತಿರುಗುವಲ್ಲಕ್ಕ? ಆಕಿ ಕಡೆ ಒಟ್ಟ ಲಕ್ಷ್ಯ ಕೊಡಬೇಡ.
ಹಾ.
ಹಂಗಂದ್ರ ಹೆಂಗ್ರಿ ಮೇಡಮ? ಇನ್ನ ಆಚಿಗೆ ಗೀಚಿಗೆ ಎಲ್ಲ ಮನಿಯಿಂದ ಆಚೆಗ್ ಹಾಕ್ರಿ.
ಯವ್ವ, ಇದ್ರ ಆಕಾರ ಇದ್ರ ಹುಟ್ಟ ಆ ಇಡೀ ಮನಿ ತುಂಬ ಅಡ್ಡಾಡಕತ್ತ ನೋಡ, ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ.
ನಮ್ಮ ಮನ್ಯಾನ್ ಇಷ್ಟು ಕಂಬ ಹಿಂಗೂ ಯೂಸ್ ಮಾಡ್ಬೋದಂತ ಹೇಳಿ ಗುರ್ತ ಇದ್ದಿದ್ದಿಲ್ರಿ ಮೇಡಮ. ನೀವು ಬಂದು ಎಲ್ಲಾ ಕಲ್ಸಾಕ್ ಕುಂತೀರ್ ನೋಡ.
ತಡೀರಿ ಗೌಡ್ರಿ, ಇದು ಬರೀ ಟ್ರೇಲರ್ ಮಾತ್ರ, ಪಿಕ್ಚರ್ ಅಭಿ ಬಾಕಿ ಹೇ. ಆಗೆ ದೇಖೋ ಹೋತಾ ಹೇ ಕ್ಯಾ. ಎಲ್ಲ ಭೋಸುಡಿ ಇಂಗ್ಲಿಷ್ ಬೇರೆ ಮಾತಾಡ್ತಾ ನೋಡಿಕಿ.
ತೋರಿಸ್ರಿ ಮೇಡಮ್, ನಾ ಅಂತೂ ರೆಡಿ ಅದೇನಿ.
ಏ ಗೌಡ, ಸರಳ ಇತ್ತಾಗ ಬಾ. ಟ್ರೈಲರ್ ನೀ ತೋರ್ಸಿದಿ, ಹಾ ಪಿಕ್ಚರ್ ನಾ ತೋರಿಸ್ತೇನೆ. ನಿಮ್ ಹೆಂಡತಿ ಬಹಳ ಸಿಟ್ಟು ಬಂತನ್ ನೋಡ್ರಿ.
ಬರ್ಲಿ ಬಿಡ್ರಿ ಮೇಡಮ್, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ನಾ ಅದೇನಿ.
ನೋಡ್ತೀಯಾ, ಇಷ್ಟ ಹೇಳಕ್ ಕುಂತ್ರುನು ಒಬ್ರಿಗೊಬ್ರು ಅಂಟ್ಕೊಂಡ್ ಹೆಂಗ್ ನಿಂತಾರ? ಹಾ, ಇವ್ರಿಗೆ ಬೇರೆ ಭಾಷೆದಾಗ ಹೇಳ್ತಂತ ತಡಿ. ಓಯ್, ಸರಳ ಇತ್ತಾಗ ಬಾ.
ಏನು ನಿಂದ? ನೀನ ಹೇಳಿದ್ಯಲ್ಲ ನನಗ್ ಸೌತಿ ತಂದ್ ತೋರ್ಸ್ ಅಂತೇಳಿ, ತಂದ್ ತೋರ್ಸಾಕತ್ತೀನಿ, ಬಾಯಿ ಮುಚ್ಕೊಂಡ್ ನೋಡ.
ತೋರ್ಸಿದಿ ಬಿಡು. ಆಕಿಗೆ ಸೌತಿಗೆ ಈ ಗೌಡ್ಶಾನಿ ಗತ್ತು ಒಂದಿಟ್ ತೋರಿಸ್ತೀನಿ, ಬಾ ಇತ್ತಾಗ.
ಇಲ್ ನೋಡ, ಏನ್ ಮಾತಾಡದಿದ್ರು ನನ್ ಕೂಡ ಮಾತಾಡ್ಬೇಕು. ಆ ಅಕ್ಕಿ ಕುಟ್ ಮಾತಾಡ ಹರ್ಕತ್ತಿಲ್ಲ.
ನನಗ ನಿನ್ ಕೂಡ ಮಾತಾಡೋದು ಹರ್ಕತ್ತಿಲ್ಲ. ಏನ ಏನ್ಲೇ ಬಗ್ಬಂಡಿ ಬಗ್ಗು, ಆ ಕಂಬ ಇನ್ನು ಹೆಂಗ್ ಹೆಂಗ್ ಯೂಸ್ ಮಾಡ್ಬೋದು ಅಂತ ನಾ ತೋರಿಸ್ತಾನೆ. ಯವ್ವ, 1000 ರೂಪಾಯಿ ಆಸೆಕ್ ಬನ್ನಿ. ಈಕೇನ ಯವ್ವ ಗೌಡ್ಶಾನಿ ಕೈಯ ಮುರಿತಾ ಬಿಡ ನಂದ. ಬಗಲ ಬಂಡಿ ಅಂಗಿ ಹಾಕೊಂಡ ಮಂದಿ ಗಂಡುಗಳ್ನ ಹಾ ಮಳ್ಳ ಮಾಡ್ಕೊಂತ ಮಳ್ಳಿ ಕಂಬ ಸುತ್ತಾಳ, ಅಲ್ಲಿಂದಿಲ್ಲೇ ಇಲ್ಲಿಂದಲ್ಲೇ.
ಏ ಕೈ ಬಿಡಾಕಿದ, ಕೈ ಬಿಡ. ನಾನು ಕೂಡ ಮಾತಾಡಿ ಏನಿದ್ರು, ಅಕ್ಕಿ ಕೂಟ ಏನ್ ಮಾತಾಡೋದ್ ನಿಂದ?
ನೀ ಸರಳ ಸರಿ, ನಮ್ಮಿಬ್ಬರ ಒಳಗಿಂದಿದೆ. ಹಾ, ಇದ್ರಾಗ ನೀ ನಡಕ್ ಬರ್ಬೇಡ.
ಕೈ ಬಿಡಾಕಿದ, ಸರಳ ಹೇಳ್ತೇನಿ, ಕೈ ಬಿಡ.
ಕೈ ಹಿಡ್ಕೊಂಡಿದ್ದ ಬಿಡಾಕಲ್ಲ, ಮುರಿಯಾಕ. ಯಪ್ಪ, ಕೈ ತಿರುವ್ಯಾರ್ರಿ ನಂದ, ಕೈ ಬಿಡಿಸ್ರಿ ಮೊದ್ಲ.
ಬಿಡ ಬಿಡಾಕಿ, ಕೈ ಬಿಡ.
ಆಕಿನ್ ಸರಳ ಮನೆಯಿಂದ ಹೊರಗ್ ಕಳಸ. ಹಾ, ಎಲ್ಲಾರ ಅಕ್ಕಿಗೂ ಒಳಗಾಲಿಲ್ಲ, ನಿನಗೂ ಒಳಗಾಲಿಲ್ಲ, ಹೇಳಾಕತ್ತೇನೆ ಕೇಳ.
ಬಿಡ ಇಲ್ಲ ಹೇಳ್ತೇನಿ.
ಯವ್ವ, ಇನ್ನೊಟ್ಟು ಹೊತ್ತಾಗಿದ್ರ ಮೊದ್ಲ ನನ್ನ ಕೈ ತೆಳ್ಳಗ ಕಟ್ಟಿಗೆಗ್ಯಾವು, ಲಟಕ್ ಅಂತ ಮುರಿದ ಬಿಡ್ತಿದ್ಲು ಬಿಡಿ ಈಕಿ.
ಲೇ ಲೇ, ಇದನ್ನೆಲ್ಲಾ ಕೇಳಾಕ ನೀ ಯಾವೇಕಿಲೇ? ನಾನು ಬೇಕಾದರ್ನ ಕರ್ಕೊಂಡ್ ಬರ್ತೇನಿ, ನೀ ಯಾವೇಕಿ ಅಂತಾನಿ.
ನಾ ಗೌಡ್ರನ್ ಬಿಟ್ಟ ಎಲ್ಲಿ ಹೋಗಂಗಿಲ್ಲ, ಇಲ್ಲಿ ಇರಾಕ ಬಂದೇನಿ. ಏನಂದಿ? ಗೌಡ್ರನ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ? ಚಪ್ಪಲ್ ಹರಿತಾವ ಮಗಳ, ಹುಷಾರಿರ.
ಬಿಡಲೇ, ಕುದ್ಗಿ ಗಿದ್ಗಿ ಹೆಚ್ಚಿಗೆ ಬಿಡಕ್ಕಿದೆ.
ನಮ್ಮ ಮನ್ಯಾಗ ಇರ್ತೀಯ ಇರ್ತೀಯ? ಗೌಡ್ರ ಬಿಡಿಸ್ರಿ, ನೋಡ್ಕೊಂತ ನಿಂತೀರಲ್ಲ.
ಬಿಡ ಸರಳ, ಮತ್ ಬೀಳ್ತಾವ ನಿನಗ. ಏ ಲೇ, ಮನುಷ್ಯಾಳದಿಯನ ದನ ಅದಿಯ? ಹಾ, ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿಗೆ ಕುತ್ತಿಗೆ ಹೆಚ್ಚಾಕತ್ತಿಯಲ್ಲ.
ಈಕೇನ್ ಹೊಟ್ಟಿಗೆ ಅನ್ನ ತಿಂತಾಳ, ಊರ್ ಸಗಣಿ ತಿಂತಾಳ? ಹಾ, ಇಲ್ಲಿ ಮನ್ಯಾಗ ನಾ ಹೆಂಡತಿ ಜೀವಂತ ಅದೇನಿ, ಮತ್ತೇನ ಬಗ್ಗಾಕ್ ಬಂದಾಳಕಿ ನನ್ನ ಮನಿಗೆ? ಈಕಿನ್ ಹಿಡ್ಕೊಂಡಿದ್ದ ಆಕಾರ ನೋಡು. ಕೈ ಬಿಡ್ತೀಯನ ಏನ್ ನಿನಗೆ ಯಾರು ಬೀಳ್ಬೇಕ? ಗೌಡ್ರ, ಇನ್ನು ನನ್ನ ಕೈಯಾಗ ಡ್ರಾಮಾ ಮಾಡೋದಾಗಂಗಿಲ್ಲ, ನಾ ಹೊಕ್ಕನ್ರಿ.
ತಡ್ರಿ, ಹಂಗ ಹೊಕ್ಕಿರ್ನ? ಕೆಲಸ ಮಾಡಿ 1000 ರೂಪಾಯಿ ತಗೊಂಡ್ ಹೋಗ್ರಿ.
ಬ್ಯಾಡ್ ಬಿಡ್ರಿ ಗೌಡ್ರ, ಜೀವಂತಿದ್ರ ಅಂತ 1000 ರೂಪಾಯಿ ರಗಡ್ ದುಡಿಬೋದು. ನಿಮ್ ಹೆಂಡತಿ ನೋಡಿದ್ರ ಎಲ್ ನಾನು ಇಲ್ಲೇ ಕುತ್ತಿಗೆನ ಹೆಚ್ಚಿಕ್ಕಿ ಕೊಂದ ಬಿಡ್ತಾಳ.
ಅಯ್ಯ, ಈಕಿನ ಹೋಗೇ ಬಿಟ್ಲಲ್ಲ.
ಆದ್ರೂ ಅಡ್ಡಿ ಇಲ್ಲ, ಅಂಗಿ ಬಗ್ಬಂಡಿ ಹಾಕೊಂಡ್ರು ತಲೆಗೊಟ್ಟು ಬುದ್ಧಿ ಐತಿ ಈಕಿಗೆ. ಇಲ್ ನೋಡ, ಇನ್ನೊಂದ್ಸರಿ ಸೌತಿ ಗಿವ್ತಿ ತಂದ್ರ ಹಾ ಏನಕ್ಕ ಅನ್ನೋದು ಗುರ್ತಾತಿಲ್ಲ. ಇದು ಬರೇ ಟ್ರೈಲರ್ ಐತಿ, ಹಾ ಪೂರ್ತಿ ಪಿಕ್ಚರ್ ಇನ್ ಹೆಂಗಿರ್ಬಾರ್ದು ಇಮ್ಯಾಜಿಕ್ ಮಾಡ್ಕೋ.
ಆ ಮಾಡ್ಕೊಳಕ್ ಕುಂತಾನಿ.
ಆತಿಲ್ಲ ಸೌತಿ ಸುಗ್ಗಿ, ನಡಿ ಊಟ ಮಾಡ.
ಹ್ಞೂ ಆತ.
ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.